ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತೊಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರ ಜನ ಜನ್ಮ ದಿನಾಂಕ ಐದು ನಾಲ್ಕು ತೊಂಬತ್ತಾರು, ಶುಕ್ರವಾರ, ಸ್ವಾತಿ ನಕ್ಷತ್ರ, ತುಲಾರಾಶಿ, ಲಗ್ನ ಕುಂಡಲಿ ಧನುರ್ಲಗ್ನ, ಲಗ್ನದಲ್ಲೇ ಗುರು ಇದ್ದಾರೆ. ನಾಲ್ಕನೇ ಭಾವದಲ್ಲಿ ರವಿ, ಕುಜ, ಶನಿ, ಕೇತು ಭಗವಾನರು ಸ್ಥಿತರಾಗಿದ್ದಾರೆ. ಮೇಷರಾಶಿಯಲ್ಲಿ ಬುಧ, ವೃಷಭ ರಾಶಿಯಲ್ಲಿ ಶುಕ್ರ, ಕನ್ಯಾ ರಾಶಿಯಲ್ಲಿ ರಾಹು, ತುಲಾ ರಾಶಿಯಲ್ಲಿ ಚಂದ್ರ ಗ್ರಹಸ್ಥಿತವಾಗಿ ಇದೆ. ಈ ಜಾತಕರಿಗೆ ಮದುವೆಯಾಗಿದೆ. ಆದರೆ ಮದುವೆಯ ಸಂದರ್ಭದಲ್ಲಿ ಇವರಿಗೆ ಮಾರ್ಗದರ್ಶನ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಿಗಲೇ ಇಲ್ಲ. ಅಂದರೆ ತುಂಬ ಜನ ಜ್ಯೋತಿಷ್ಯರ ಹತ್ರ ತೋರಿಸಿದ್ದಾರೆ. ಇವರ ತಾಯಿಗೆ ಮಗಳು ಅಂದರೆ ತುಂಬ ಪ್ರೀತಿ. ಅವರು ಹೇಳಿದ್ದೆಲ್ಲ ಪೂಜೆ ಪರಿಹಾರ ಎಲ್ಲ ಮಾಡಿಸಿದ್ದಾರೆ. ಬಟ್ ಜಾತಕಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಹೇಳೋಕ್ಕೆ ಅವ್ರಿಗಾಗಲಿಲ್ಲ. ಆ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಇವ್ರಿಗೂ ಸಹ ಗೊತ್ತಾಗಲಿಲ್ಲ. ಈಗ ಮಗಳಿಗೆ ಡೈವರ್ಸ್ ಆಗಿದೆ. ಏನಾಯಿತು ಈ ಜಾತಕಕ್ಕೆ ನೋಡೋಣ. ಧನುರ್ಲಗ್ನ, ಲಗ್ನದಲ್ಲೇ ಗುರು ಇರೋದ್ರಿಂದ ಇವರು ನ್ಯಾಯ ನೀತಿ, ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥವ್ರು, ತಾಯಿಯನ್ನು ಪ್ರೀತಿಸ್ತಕ್ಕಂಥವ್ರು. ನಾಲ್ಕನೇ ಅಧಿಪತಿಯು ಗುರು ಆದ್ದರಿಂದ ತಾಯಿಯ ಮಾತಿಗೆ ತುಂಬ ಗೌರವವನ್ನು ಕೊಡ್ತಾರೆ. ಇಲ್ಲಿ ಧನುರ್ಲಗ್ನ ದ್ವಿಸ್ವಭಾವ ರಾಶಿ. ಧನುರ್ಲಗ್ನ, ಮೀನ ಲಗ್ನ, ಮಿಥುನ ಲಗ್ನ, ಕನ್ಯಾ ಲಗ್ನಗಳು ದ್ವಿಸ್ವಭಾವ ರಾಶಿ. ಅಂದರೆ ಇವರಿಗೆ ಎರಡು ಮದುವೆಗಳಾಗ್ತಕ್ಕಂಥ ಯೋಗಗಳು ಕೂಡಿ ಇರುತ್ತೆ ಅಥವಾ ಸಾಧ್ಯತೆಗಳಿರ್ತದೆ. ಇಲ್ಲಿ ಸುಖ ಸ್ಥಾನದಲ್ಲಿ ಶನಿ ಭಗವಾನರು, ರವಿ, ಕುಜ ಮತ್ತು ಕೇತು ಭಗವಾನರು ಮೀನರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಅಂದರೆ ಗಂಡ ಹೆಂಡತಿ ದಾಂಪತ್ಯ ಸುಖಕ್ಕೆ ಸಂಬಂಧಪಟ್ಟಂಥ ಸ್ಥಾನ. ಕೇಂದ್ರ ಸ್ಥಾನದಲ್ಲಿ ಕುಜ ಇದ್ದದ್ರಿಂದ ಕುಜ ದೋಷಕ್ಕೆ ಸಂಬಂಧಪಟ್ಟ ಪರಿಹಾರವನ್ನು ತಿಳಿಸಲಿಲ್ಲ, ಅದನ್ನು ಇವರು ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಇನ್ನು ಶನಿ ಭಗವಾನರು ಬಲವಾಗಿ ಎರಡು ಮತ್ತು ಮೂರನೇ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿದ್ದು ಲಗ್ನವನ್ನು ನೋಡೋದ್ರಿಂದ ಹಾಗೂ ಹತ್ತನೇ ಭಾವವನ್ನು ನೋಡೋದ್ರಿಂದ ಕರ್ಮಕಾರಕ ಶನಿ ಭಗವಾನರಾಗಿರೋದ್ರಿಂದ ಈ ಜಾತಕರಿಗೆ ಜನ್ಮದ ಆರಂಭದಲ್ಲೇ ತುಲಾಭಾರ ಸೇವೆಯನ್ನು ಕೊಡಬೇಕಿತ್ತು, ಯಾರೂ ತಿಳಿಸಿಲ್ಲ. ಜಾತಕದ ವಿಮರ್ಶೆ ಅಂದರೆ ಮದುವೆ ಮಾಡ್ತಕ್ಕಂಥ ಟೈಮಲ್ಲೂ ಸಹ ಈ ವಿಚಾರ ಯಾರಿಗೂ ಹೊಳೆದಿಲ್ಲ. ಪ್ರಮುಖವಾಗಿ ಶನಿ ಭಗವಾನರಿಗೆ ಪರಿಹಾರ ಮಾಡ್ಕೋಬೇಕಿತ್ತು. ಇಲ್ಲಿ ಈ ಜಾತಕರಿಗೆ ತುಲಾರಾಶಿ ಆಗಿರೋದ್ರಿಂದ ಅರ್ಧ ಪಂಚಮ ಶನಿ ಕಳೆದು ಈಗ ಪಂಚಮ ಶನಿ ದೋಷ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ವರೆಗೆ ಪಂಚಮ ಶನಿ ದೋಷ ಇರ್ತದೆ. ಇಲ್ಲೂ ಸಹ ಸರಿಯಾದ ಪರಿಹಾರದ ಮಾರ್ಗದರ್ಶನ ತಿಳಿಸಿಲ್ಲ. ಕರ್ಮಕಾರಕ ಶನಿ ಭಗವಾನರ ಪ್ರಭಾವ ಈ ಜಾತಕರ ಸುಖ, ಸಂತೋಷ, ನೆಮ್ಮದಿಯನ್ನು ಏರುಪೇರು ಮಾಡಿದೆ. ಇನ್ನು ಈ ಜಾತಕರಿಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತೆಂಟರವರೆಗೆ ಶನಿ ದಶೆ ಪ್ರಾರಂಭ ಆಗಿದೆ. ಈ ಶನಿ ದಶೆ ಕೇಂದ್ರ ಸ್ಥಾನದಲ್ಲಿದ್ದು ಬಲಿಷ್ಠವಾಗಿ ಇರೋದ್ರಿಂದ ಆ ಶನಿ ದಶೆಗೂ ಸಂಬಂಧಪಟ್ಟ ಪರಿಹಾರಗಳನ್ನು ಯಾರೂ ತಿಳಿಸಿಲ್ಲ. ಆದ್ದರಿಂದ ಈ ಗ್ರಹಗತಿಗಳ ಸ್ಥಿತಿಯಿಂದ ಏರುಪೇರಾಗಿ ಡೈವರ್ಸ್ ಆಗಿದೆ. ಮದುವೆಯ ಸಂದರ್ಭದಲ್ಲಿ ಇವರ ಮಗಳಿಗೆ ಬೇರೆ ಒಂದು ಗಂಧರ್ವ ವಿವಾಹವನ್ನು ಮಾಡಿಸ್ಬೇಕಿತ್ತು, ಮಾಡ್ಸೋಕ್ಕೋಗಿಲ್ಲ. ಇಲ್ಲಿ ಇನ್ನೂ ಒಂದು ವಿಚಾರವನ್ನು ನೋಡೋದ್ರಿಂದ ಲಗ್ನದಲ್ಲಿ ಗುರು ಇದ್ದಾರೆ, ನಾಲ್ಕು ಮನೆಯಲ್ಲಿ ಕುಜ ಇದ್ದಾನೆ. ಅಂದರೆ ಇವರ ಕುಟುಂಬದವರು ಆಗರ್ಭ ಶ್ರೀಮಂತರು. ಇವರು ನನ್ನನ್ನು ಕನ್ಸಲ್ಟ್ ಮಾಡಲಿಕ್ಕೂ ಒಂದು ಕಾರಣ ಇದೆ. ನನ್ನ ವಿಡಿಯೋಗಳನ್ನು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತಾರೆ. ಮೊನ್ನೆ ಯಾವುದೋ ಒಂದೆರಡು ಮೂರು ಸಂಚಿಕೆಯಲ್ಲಿ ಒಂದೆರಡು ಡೈವರ್ಸ್ ಆದ ವಿಚಾರಗಳನ್ನು ವಿಡಿಯೋ ಹಾಕಿದ್ದೆ. ಅದನ್ನು ನೋಡಿದ ಮೇಲೆ ಮೊನ್ನೆ ಫೋನ್ ಮಾಡಿದರು, ನಮ್ಮ ಮನೆಗೆ ಬನ್ನಿ ಒಮ್ಮೆ, ಈ ಥರ ಎಲ್ಲ ಸಮಸ್ಯೆಗಳಾಗಿದೆ ಅಂತೇಳಿ ಕರೆಸ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಇವರ ಮನೆಗೆ ಹೋದಾಗ ಇವರ ಜಾತಕದ ವಿಶ್ಲೇಷಣೆಯನ್ನು ತುಂಬ ಕಡೆ ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವ್ರಿಗೆ, ಗೊತ್ತಿರೋರ್ತಕ್ಕಂಥವ್ರಿಗೆ ಎಲ್ಲರಿಗೂ ತೋರಿಸಿದ್ದಾರೆ. ಆ ಜ್ಯೋತಿಷ್ಯರು ಪುರೋಹಿತರು ಏನು ಹೇಳಿದಾರೋ ಅದೆಲ್ಲ ಪೂಜೆ ಪರಿಹಾರಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಇವರಿಗೆ ಫಲವೇ ಸಿಗಲಿಲ್ಲ. ಕಾರಣ ಶನಿ ಭಗವಾನರ ಪ್ರಭಾವ. ಶನಿ ಭಗವಾನರು ಒಟ್ಟಿಗೆ ನಾಲ್ಕನೇ ಮನೆಯಲ್ಲಿ ಎಲ್ಲವೂ ಪಾಪಗ್ರಹಗಳಿರೋದ್ರಿಂದ ಈ ವೈಪರೀತ್ಯ ಸಂಭವಿಸಿದೆ.
ಈ ಜಾತಕದ ವಿಮರ್ಶೆಯನ್ನು ಮಾಡಿದ ನಂತರ ಈ ಜಾತಕರಿಗೆ ಈಗ ನಡೀತಾ ಇರ್ತಕ್ಕಂಥ ಶನಿ ದೋಷಕ್ಕೆ ಪರಿಹಾರ ಹಾಗೂ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸೋಕ್ಕೆ ತಿಳಿಸಿದ್ದೇನೆ. ಹಾಗೆ ಗುರುಬಲ ಈಗ ಇಲ್ದಲೇ ಇರೋದ್ರಿಂದ ಸಾಯಿಬಾಬಾ ಮಂದಿರ, ರಾಘವೇಂದ್ರ ಮಂದಿರಗಳಲ್ಲಿ ಪೂಜೆ ಕೊಡಲಿಕ್ಕೆ ತಿಳಿಸಿದ್ದೇನೆ. ವಿಶೇಷವಾಗಿ ಶನಿವಾರಗಳಂದು ಶನಿದೇವರ ದೇವಸ್ಥಾನಕ್ಕೆ ತಪ್ಪದೆ ಪೂಜೆ ಕೊಡಲಿಕ್ಕೆ ಮಾರ್ಗದರ್ಶನ ಮಾಡಿದ್ದೆ. ವೀಕ್ಷಕರೇ, ಇಲ್ಲಿ ಯಾರ್ದು ತಪ್ಪು ಅಂತೇಳಿ ಗೊತ್ತಾಗೋದಿಲ್ಲ. ಪಾಪ ಜಾತಕ ಮಾಡ್ತಿರ್ತಾರೆ, ಕೆಲವು ಕಡೆ ಹೋಗಿ ಕೇಳ್ತಾರೆ, ಅವ್ರು ಹೇಳಿದ ಪರಿಹಾರಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ. ಫಲ ಸಿಕ್ಕದೆ ಆ ಫಲ ವಿಪರ್ಯಾಸವಾಗಿ ಡೈವರ್ಸ್ ಆದಾಗ ತುಂಬ ನೋವಾಗುತ್ತೆ, ದುಃಖ ಆಗುತ್ತೆ. ಆ ಪೊಸಿಷನ್ ಈ ಜಾತಕರಿಗೆ ಬಂದಿದೆ. ಆದ್ದರಿಂದ ಜಾತಕಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ಜ್ಯೋತಿಷ್ಯರನ್ನು ಸಂಪರ್ಕಿಸಿ ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡು ಅನಂತರ ಮದುವೆ ಕಾರ್ಯಗಳನ್ನು ಶುಭ ಮುಹೂರ್ತದಲ್ಲಿ ಗುರುಬಲ ಇರುವಾಗ ಮಾಡ್ತಕ್ಕಂಥದ್ದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.